ಅದೃಶ್ಯ ಅತಿಥಿ. ಮೈಸೂರಿನ ಹೊರವಲಯದಲ್ಲಿ ನವೀನವಾಗಿ ನಿರ್ಮಿತವಾದ ಅಪಾರ್ಟ್ಮೆಂಟ್ಗಳ ಸರಣಿ ಮಧ್ಯೆ ಒಂದು ಬಾಡಿಗೆ ಮನೆ ಬಾಹ್ಯವಾಗಿ ಸದ್ಯಕಾಲದಷ್ಟೇ ಪೇಂಟಿಂಗ್ ಆಗಿರುವಂತೆ ಭಾಸವಾಗುವ ಕಟ್ಟಡ. ಒಳಗೆ ಕಾಲಿಟ್ಟರೆ ಮಾತ್ರ ಗೊತ್ತಾಗುತ್ತೆ ಅಂತರ್ಮುಖ ತಂಪು ನಿಶ್ಶಬ್ದತೆ ಹಾಗೂ ಗೋಡೆಗಳ ಮಧ್ಯೆ ಆಳವಾದ ನಿರೀಕ್ಷೆಯಂತಹ ಶೂನ್ಯತೆ. ಈ ಮನೆಗೆ ಕಾಲಿಟ್ಟವರು ನಾಲ್ವರು ಸ್ನೇಹಿತರು: ಅನುಶ್ರೀ, ಮಾನಸಿ, ಕೃತಿ ಮತ್ತು ಸೌಮ್ಯ. ಕಾಲೇಜು ಮುಗಿಸಿ ಹೊಸ ಕೆಲಸಗಳಿಗಾಗಿ ಬೆಂಗಳೂರಿನಿಂದ ಮೈಸೂರಿಗೆ ಬಂದಿದ್ದವರಾಗಿದ್ದರು. ಅವರು ಕಡಿಮೆ ಬಾಡಿಗೆಯಲ್ಲಿ ಇದ್ದಂತೆ ಈ ಪ್ಲಾಟ್ ಆಯ್ಕೆ ಮಾಡಿದರು. ಮನೆಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಏನೋ ವಿಚಿತ್ರವಾಗಿ ಅವರ ಕಣ್ಣಿಗೆ ಕಂಡಿತು. ಬೆಳಗಿನ ಬೆಳಕು ಒಳಗೆ ಬಂದರೂ ಮನೆಯೊಳಗೆ ಮಂಕಿನಂಥ ಬೆಳಕು ಮಾತ್ರ. ಬೀಳುವ ಬೆಳಕುಗಳು ತೀವ್ರತೆ ಇಲ್ಲ. ರಾತ್ರಿ ವೇಳೆ ಮಾತ್ರ ಆ ಶಾಂತಿ ಹೆದರಿಸುವ ಶಬ್ದಗಳನ್ನು ಒಳಗೊಂಡಿತ್ತು. ಬಾಗಿಲಿಗೆ ಆಡುವ ಹಾಳೆಯ ಶಬ್ದ, ಅಡಿಗೆ ಮನೆಯಲ್ಲಿದ್ದ ಬಟ್ಟಲುಗಳ ತಟ್ಟನೆ ಹಾಗೂ ಕೆಲವೊಮ್ಮೆ ಯಾರೋ ಚಪ್ಪಲಿ ಹಾಕಿದಂತೆ ಧ್ವನಿ. ಅವರಲ್ಲಿ ಮೊದಲ ಬಾರಿಗೆ ನಿದ್ರೆಗೆಡಿಸಿದವಳು ಸೌಮ್ಯ. ರಾತ್ರಿ ಸುಮಾರು ಎರಡೂವರೆ ಉಸಿರು ಕಟ್ಟಿ ಬರುವಂತೆ ಎಚ್ಚರವಾದ ಅವಳು ಮೈಯನ್ನು ಹಿಮಪಾತದ ಛಾಯೆ ಕವಿಯಂತೆ ಅನುಭವಿಸಿದಳು. ತನ್ನ ಬೆನ್ನಿನ ಮೇಲೆ ತಟ್ಟನೆ ಸ್ಪರ್ಶ. ಅವಳ ಬೆರಳುಗಳಿಂದ ಆ ಸ್ಪರ್ಶವನ್ನು ತಟ್ಟಲು ಯತ್ನಿಸಿದಾಗ ಏನೂ ಕಾಣಲಿಲ್ಲ. ಬೆಳಗಿನ ಜಾವ ಬೆಳಕು ಬೀಳುತ್ತಿದ್ದಂತೆಯೇ ತನ್ನ ಬೆನ್ನಿನ ಮೇಲೆ ನಾಲ್ಕು ಕೆಂಪು ಗುರುತುಗಳು. ಕೆಲವು ದಿನಗಳಲ್ಲಿ ಮಾನಸಿಗೆ ನಿದ್ದೆಯೊಳಗೆ ಯಾರೋ ತನ್ನ ತಲೆಯ ಮೇಲೆ ಕೈಯಿಟ್ಟಿರುವ ಅನುಭವವಾಗುತ್ತಿತ್ತು. ಆದರೆ ಬಲಗೈ ಮೇಲೆ ಬಟ್ಟೆಯಂತೆ ಹರಡಿದ ಶೀತ ಮತ್ತು ಎಚ್ಚರವಾದಾಗ ಬೆರಳಿನ ಗುರುತುಗಳಿಲ್ಲದ ತೂಕದ ಭಾವನೆ, ಈ ಎಲ್ಲವೂ ಅವಳನ್ನು ನಿಶ್ಚಲ ಮಾಡುತ್ತೆ. ಒಂದು ದಿನ ಸಂಜೆ ಕೃತಿ ಕೈಯಲ್ಲಿ ಮೊಬೈಲ್ ಹಿಡಿದು ತಿರುಗುತ್ತಿದ್ದಾಗ ಆಕಸ್ಮಿಕವಾಗಿ ವಿಡಿಯೋ ರೆಕಾರ್ಡ್ ಬಟನ್ ಒತ್ತಲ್ಪಟ್ಟಿತು. ನಂತರ ಅದು ನೋಡಿ ಬೆಚ್ಚಿಬಿದ್ದಳು. ವಿಡಿಯೋದಲ್ಲಿ ಮನೆ ಮನೆಯ ಹಾಲಿನಲ್ಲಿ ಕಾಣುತ್ತಿರುವ ಕೃತಿಯ ಹಿಂದೆಯೇ ಬಿಳಿ ಪ್ರತಿಬಿಂಬ. ಬಾಗಿಲಲ್ಲಿ ಹಿಂಭಾಗದಲ್ಲಿ ನಿಂತಿರುವ ಆ ಆಕೃತಿ ಕಣ್ಣುಗಳಿಲ್ಲದ ಮುಖದಿಂದ ನಿಂತಿದ್ದನ್ನು ಸ್ಪಷ್ಟವಾಗಿ ಪಟ ಎಳೆದಂತೆ ಕಂಡುಬಂದಿತ್ತು. ಅವನು ತಕ್ಷಣವೇ ಇತರರಿಗೆ ತೋರಿಸಿದಳು.
ಆದರೆ ಎಲ್ಲರೂ ಕಣ್ಣು ಮುಚ್ಚಿ ನಕ್ಕಿದರು. ಆ ಗಾಜಿನ ಪ್ರಭಾವ ಮನಸ್ಸಿನ ಕಲ್ಪನೆ ಕಾಡುತ್ತಿತ್ತು. ಆದರೆ ಆ ರಾತ್ರಿ ಲಿಫ್ಟ್ನಲ್ಲಿ ಏನೋ ಬದಲಾಯಿತು. ಅನುಶ್ರೀಯು ಲಿಫ್ಟಿಗೆ ಇಳಿದಾಗ ಇಡೀ ಲಿಫ್ಟ್ ಬ್ಲಾಕ್ ಔಟ್ ಆಯಿತು. ಇಳಿಯುವ ಅಂತಿಮ ಬಡಿಗೆ ತಲುಪಿದಾಗ ಲಿಫ್ಟ್ ಬಾಗಿಲು ತೆರೆಯದೇ ಇಳಿಯಿತು. ನಂತರ ಒಂದು ಹೊಳಪಾದ ಬಿಳಿ ಆಕೃತಿ ತನ್ನ ಮುಂದೆ ಕೇವಲ ಒಂದು ಸೆಕೆಂಡ್ ಕಾಣಿಸಿಕೊಂಡು ಮಾಯವಾಗಿ ಬಿಟ್ಟಿತು. ಕತ್ತಲೆಯ ನಡುವೆ ಕಣ್ಣುಗಳು ಮಾತ್ರ ಹೊಳೆಯುತ್ತಿತ್ತು. ಅವರಲ್ಲಿ ಎಲ್ಲರಿಗೂ ಕೊನೆಯ ಒಂದು ನಿರ್ಧಾರ ಬಂದರು. ಮನೆ ಬದಲಿಸಿ ಬಿಡೋಣ. ಹೊಸ ಮನೆಗೆ ಹೋದರೂ ಆ ಶಕ್ತಿ ಅವರನ್ನು ಬಿಡುತ್ತಿರಲಿಲ್ಲ. ಸ್ನೇಹಿತನ ಮನೆಯಲ್ಲಾದರೂ ರಾತ್ರಿ ಸಮಯದಲ್ಲಿ ಮನಸ್ಸಿಗೆ ತೀರದ ಭೀತಿ, ಓಡುತ್ತಿರುವ ನೆರಳುಗಳು ಹಾಗೂ ಅಜ್ಞಾತ ಶಬ್ದಗಳು. ಅಂತಿಮ ರಾತ್ರಿ. ಮನೆಯೊಳಗಿನ ಎಲ್ಲವನ್ನೂ ಪ್ಯಾಕ್ ಮಾಡಿಕೊಂಡು ಹೊರಡುವ ಮುನ್ನ ರಾತ್ರಿ ಅನುಶ್ರೀ ಕೊನೆಯ ಬಾರಿಗೆ ತನ್ನ ಹಳೆಯ ಹೋಡಲ್ ತರಲು ಹಾಲ್ಗೆ ಹೋದಳು. ಆದರೆ ಹೋಡಲ್ ಸೋಫಾದ ಮೇಲೆ ಯಾರೋ ಧರಿಸಿದಂತೆ ಕುಳಿತಿತ್ತು. ಬೆನ್ನು ಹಿಂದೆ ಮಡಿದ ಕೈ ಹಾಗೂ ಹೋಡಲ್ ಒಳಗೆ ಕಾಣುತ್ತಿರುವ ಬಿಳಿ ಬಿಳಿ ಬೆಳಕಿನ ರೇಖೆಗಳು. ಅವಳು ಅಜ್ಞಾತ ಶಬ್ದಕ್ಕೆ ತಿರುಗಿದಾಗ ಏನೋ ತೀವ್ರ ಶಕ್ತಿ ಆಕೆಯ ತಲೆ ಎತ್ತಿತು. ಬೆಳಗಿನ ಜಾವ ಅವರು ಹೊರಡಬೇಕಾಗಿದ್ದ ದಿನ ಅನುಶ್ರೀ ಕಾಣೆಯಾಗಿದ್ದಳು. ಫೋನ್, ಚಪ್ಪಲಿ, ಬ್ಯಾಗ್ ಮತ್ತು ಎಲ್ಲವೂ ಅಲ್ಲಿಯೇ ಬಿದ್ದಿತ್ತು. ಆದರೆ ಅವಳಿದ್ದ ಹೋಡಲ್ ಮಾತ್ರ ಕಾಣೆಯಾಗಿತ್ತು. ಇವತ್ತಿಗೂ ಆ ಪ್ಲಾಟ್ ಖಾಲಿಯಾಗಿದೆ. ಆದರೆ ಕೆಲವರು ಹೇಳುತ್ತಾರೆ, ರಾತ್ರಿ ಮೂರು ಗಂಟೆಯ ಲಿಫ್ಟ್ ತಾನಾಗಿಯೇ ಹತ್ತುತ್ತದೆ, ಬಾಗಿಲು ತಾನಾಗಿಯೇ ತೆಗೆಯುತ್ತದೆ, ಒಳಗಡೆ ಯಾರೂ ಇರುವುದಿಲ್ಲ. ಆದರೆ ಟಿವಿ ಆನ್ ಇರುತ್ತೆ. ಟೇಬಲ್ ಮೇಲೆ ಹೋಡಲ್ ಮಡಚಿ ಇಡಲಾಗಿತ್ತು. ಹಾಗೆ ಒಬ್ಬ ಹಳೆಯ ನೆರೆಹೊರೆಯವನು ಹೇಳಿದ್ದ, ಈ ಮನೆಗೆ ಬರುವವರು ಯಾವತ್ತೂ ಹಿಂದಿನಿಂದ ಬದುಕಿಲ್ಲ. ಆದರೆ ಹೋಗುವವರು ಎಲ್ಲಿ ಹೋಗ್ತಾರೆ ಎನ್ನುವುದು ನಿಜಕ್ಕೂ ಒಂದು ರಹಸ್ಯ. ಅವನು ಮನೆ ಹುಡುಕಲ್ಲ, ಅವನು ಜೀವ ಹುಡುಕುತ್ತಾನೆ. ಮುಂದಿನ ಭಾಗ ನೆಕ್ಸ್ಟ್ ಪಾರ್ಟಲ್ಲಿ ನೋಡಿ. ಆಕೆ ಎಲ್ಲಿ ಹೋದಳು ಅಂತ ಆ ನೆಕ್ಸ್ಟ್ ಪಾರ್ಟಲ್ಲಿ ಗೊತ್ತಾಗುತ್ತೆ.